ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 Swaraj ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ರೀ.
ಎಷ್ಟು ಮಾಡಲು?
2018 ನೋಡ್ರಿ ಅದು.
ಓನರ್?
ಫಸ್ಟ್ ಓನರ್ದಾಗ ಐತ್ರಿ, ಈಗ ತೊಗೊಳೋ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತ್ರಿ. ಅದು ಗಾಡಿ ರಾಯಚೂರ್ ಡಿಸ್ಟಿಕ್ ರೀ ಅದು.
ಹ್ಞೂ ಹ್ಞೂ
ನಾವು ತೊಗೊಂಡಿದೀವ್ರಿ. ನಮ್ಮ ಮನೆಗೆ ಏನದ ಮತ್ತ್ ಗಾಡಿ ಏನ್ ಬ್ಯಾಡಪ್ಪ, ಆಳ್ ಕೊಡಮ ಕೊಡೋ ಅನ್ಲಕತ್ತಾರ್ರಿ.
ಹ್ಞೂ.
ಅದಕ್ಕ ಕ್ವಾಡ್ಸಿನ್ ಸುಮ್ ಸಾಣದೊಂದ್ ಯಾವ್ದಾರ ಗಾಡಿ ನೋಡ್ಬೇಕಂತ ಮಿನಿ ಗಾಡಿ ರೀ.
ಹೌದಾ?
ಹಾ ರೀ.
ಎಷ್ಟು HP ಗಾಡಿ ಇದು?
ಇದು 39 40 HP ಬರ್ತದ ನೋಡ್ರಿ ಇದು.
ಇಂಜಿನ್ ಮತ್ತೆ ಏನು ಕೊಡ್ತಿದ್ದೀರಾ?
ಇಂಜನ್ ಒಂದೇ ರೀ.
ಇಂಜಿನ್ ಒಂದೇನಾ?
ಹಾ ರೀ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ?
ಇದು 4,000 4,500 ಓಡ್ಯದ ನೋಡ್ರಿ ಗಾಡಿ. ರನ್ನಿಂಗ್ ಮೀಟರ್ ಕಳ್ಸಿನಿಲ್ರಿ.
ಟೈರ್ಗಳು?
ಟೈರ್ಗಳು ಡಬ್ಬು ಟೈರ ಒಂದ್ 20-30% ಅದಾವ್ರಿ. ಮತ್ತ ಮುಂದಿನೊಂದು ಕೇಶಿಂಗ್ ಟೈರ್ ಅದ್ರಿ. ಒಂದ್ ಏನದ ಒಂದ್ ಹಾಕ್ಸೋಬೇಕ್ರಿ. ಒಂದು ಇದು ಆಗ್ಯದ್ರಿ, ಎಲ್ಲಾ ಜೀರೋ ಆಗ್ಯದ್ರಿ.
ಹ್ಞೂ ಹ್ಞೂ
ಒಂದ್ ಹಾಕ್ಸೋಬೇಕ್ರಿ.
ಈ ಗಾಡಿ ಇರೋದಲ್ಲಿ ಲೊಕೇಶನ್?
ಗಾಡಿ ರೀ ಸಿಂದಗಿ ತಾಲೂಕ್, ಬಿಜಾಪುರ ಡಿಸ್ಟಿಕ್, ಕನ್ನೋಳ ಐತ್ ನೋಡ್ರಿ ಊರ.
ಕನ್ನಡ ಅಂತನಾ?
ಹಾ ರೀ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಗಾಡಿಗೆ 4.20 ಹೇಳ್ತೀವ್ರಿ. ಮತ್ತ ನೋಡಿ ನಿಮ್ ಯೂಟ್ಯೂಬ್ ಕಡೆ ಅಂತ ಬಂದ್ರ ಜಮಾಯಿಸಿ ಕೊಡುದ್ರಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಯಾಕಲ್ ತೋರ್, ಕೊಡಮ್ ತೋರಿ.
Thank you.
ಹಾ, thanks.